Nanjangud ತಾಲೂಕಿನ ದೇವಿರಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊಸಳ್ಳಿಯಲ್ಲಿ ಅನಾದಿ ಕಾಲದ ಮಣ್ಣಿನ ಗೋಡೆಯ ಮನೆ ಸುರಿಯುತ್ತಿರುವ ಜಿಟಿ ಜಿಟಿ ಮಳೆಯಿಂದ ಶಿಥಿಲಗೊಂಡು ನೆಲಕಚ್ಚಿದೆ. ಹೊಸಳ್ಳಿ ಗ್ರಾಮದ ಮಲ್ಲಿಗಮ್ಮ ಎಂಬುವವರಿಗೆ ಸೇರಿದ ವಾಸದ ಮನೆ ಇದಾಗಿದ್ದು, ಕಳೆದ ಬಾರಿಯೂ ಮನೆ ಗೋಡೆ ಕುಸಿದು ಬಿದ್ದಿತ್ತು. ಸ್ಥಳಕ್ಕೆ ಬಂದ ಗ್ರಾಮ ಲೆಕ್ಕಾಧಿಕಾರಿ ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳು ಪರಿಹಾರ ನೀಡುವಲ್ಲಿ ವಿಫಲರಾಗಿದ್ದಾರೆ. ಮತ್ತೆ ರಾತ್ರಿ ಸುರಿದ ಧಾರಾಕಾರ ಮಳೆಗೆ ಸಂಪೂರ್ಣವಾಗಿ ಮನೆ ಕುಸಿದು ಬಿದ್ದಿದೆ. ಕಳೆದ ವರ್ಷ ಪರಿಹಾರ ನೀಡುತ್ತೇವೆ ಎಂದು ಭಾವಚಿತ್ರ ತೆಗೆದುಕೊಂಡು ಹೋದ ಕಂದಾಯ ಅಧಿಕಾರಿಗಳು ಇತ್ತ ಪರಿಹಾರವೂ ಇಲ್ಲ. ವಾಸದ ಮನೆಯ ಸೌಲಭ್ಯವನ್ನೂ ನೀಡಿಲ್ಲ. ಜೀವಹಾನಿ ಆಗಿದ್ದರೆ ಯಾರು ಹೊಣೆ ಎಂದು ಹೊಸಳ್ಳಿ ಗ್ರಾಮಸ್ಥರು ಮತ್ತು ಮನೆ ಕಳೆದುಕೊಂಡ ಕುಟುಂಬಸ್ಥರು ಕಂದಾಯ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸ್ಥಳೀಯ ಶಾಸಕರು ಮತ್ತು ತಾಲೂಕು ಆಡಳಿತ ಎಚ್ಚೆತ್ತು ಮನೆ ಕಳೆದುಕೊಂಡು ಬೀದಿಗೆ ಬಿದ್ದಿರುವ ಬಡ ರೈತ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡಿ ಆಸರೆಯಾಗಬೇಕಿದೆ.
ಹೆಸರು ಮಲ್ಲಿಗಮ್ಮ. ಮೂರ್ನಾಲ್ಕು ದಿನದಿಂದ ಮಳೆ ಊದು ನಮ್ಗೆ ಇರಕ್ಕ ಸ್ಥಳ ಇಲ್ಲ, ಆಯ್ತಾ, ಮಣಿಕೊಳಕ್ಕೂ ಸ್ಥಳ ಇಲ್ಲ ನಮ್ಗೆ. ಮೂರ್ನಾಲ್ಕು ದಿನದಿಂದ ಯಾರು ಬಂದು ನಮ್ಮನ್ನ ನೋಡುವಿಲ್ಲ. ನಮ್ಮ ಪರಿಸ್ಥಿತಿ ಹಿಂಗಾಗದ, ನಮ್ಗೆ ಕೇಳೋರು ಇಲ್ಲ. ನಮ್ಮ ಹೊಸಳ್ಳಿ ಒಳಗ ನಮ್ಮ ಪರಿಸ್ಥಿತಿ ಗೋಳಾಗೋಗದ. ನಮ್ಗಂತೂ ಇರಕ್ಕ ಸ್ಥಳನೇ ಇಲ್ಲ, ಮಣಿಕೊಳಕ್ಕೂ ಸ್ಥಳ ಇಲ್ಲ. ನಮ್ಗೆ ಈ ತರ ಸ್ಥಿತಿ ಆಗದ. ಯಾರು ಬಂದಿಲ್ಲ, ಒಬ್ರು ಬಂದಿಲ್ಲ ನಮ್ಗಿಲ್ಲಿ. ನೋಡಿ ಏನಾರು ಇಲ್ಲ. ರಾತ್ರಿ ಎಲ್ಲ ಅಲ್ಲಿ ಇಲ್ಲಿ ತಾರ್ಪಾಲ್ ಕಟ್ಕೊಂಡ್ ಮಲಗಿದ್ವಿ. ನನ್ಗ ಐದ್ ಜನ, ಐದ್ ಜನದಲ್ಲಿ ಮೂರ್ ಜನ ಮದ್ವೆ ಮಾಡೀವಿ, ಇನ್ನಿಬ್ರು ಗಂಡ್ ಮಕ್ಳವ. ಇಷ್ಟ್ ಅಷ್ಟು ನಮ್ಗ ಇದಾಗದ. ಊಟ ಇಲ್ಲ, ಬಟ್ಟ ಪಾತ್ರೆಗಳಿಲ್ಲ, ಒಸ್ಕೊಳಕ್ ಬಟ್ಟೆಗಳಿಲ್ಲ, ಉಟ್ಕೊಳಕ್ ಬಟ್ಟೆ ಇಲ್ಲ, ಎಲ್ಲ ನಾಶ ಆಗೋಗದ. ಎಲ್ಲ ಮ ಗೋಡೆ ಎತ್ಕೊಂಡು ಏನು ನಮ್ ಕೈಗೆ ಸಿಕ್ಕಿಲ್ಲ. ಊಟನೂ ಇಲ್ಲ ಮೂರ್ ದಿವಸದಿಂದ ಈ ಮಳೆಯಿಂದ ಆಡಿ.
Kumar, C T V news, Nanjangud.